ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಲ್ಲಿ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಪ್ರತಿಭಟನೆ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ. ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಭಟನೆ.
ಹೋಗ್ತಾ ಇರ್ತಾರೆ. ತದನಂತರ ಆರು ವರ್ಷಗಳ ಕಾಲ ಮತ್ತೆ ಇನ್ನೆರಡು ವರ್ಷಗಳ ಕಾಲ ಸುಪ್ರೀಂ ಹೈಕೋರ್ಟ್ಗೆ ಹೋಗಿ ಸ್ಟೇ ತರ್ತಾರೆ.
ನಗರದ ಟೌನ್ ಹಾಲ್ನಿಂದ ಡಿಸಿ ಕಚೇರಿಯವರೆಗೂ ಪಾದಯಾತ್ರೆ. ಬಳಿಕ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ.
ಸುಪ್ರೀಂ ಕೋರ್ಟ್ಗೆ ಹೋಗಿ
ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ಮುಖಂಡರಾದ ಉಗ್ರಪ್ಪ, ಗೋಪಾಲಕೃಷ್ಣಸ್ವಾಮಿ, ರಾಚಪ್ಪ, ವಿನಾಯಕ್, ವೆಂಕಟೇಶ್, ಲೋಕೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸ್ಟೇ ತಂದ ನಂತರ ಅದನ್ನ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ, ಮುಂದಿನ ದಿನಗಳಲ್ಲಿ ರಾಜ್ಯ ಕೇಂದ್ರ ಸರ್ಕಾರ ಮಾನವೀಯ ನೆಲೆ ಮೇಲೆ ಇದನ್ನ ಸ್ವಲ್ಪ ಪರಿಗಣನೆ ಮಾಡ್ಬೋದು ಅಂತ. ಅಲ್ಲಿಂದ ಬಂದಂತ ಕೇಂದ್ರ ಸರ್ಕಾರ ತುಷಾರ್ ಮೆಹ್ತಾ ಅಂತೇಳಿ ಒಂದು ಆಯೋಗವನ್ನ ರಚನೆ ಮಾಡ್ತಾರೆ. ಆಯೋಗ ರಚನೆ ಮಾಡಾದ್ಮೇಲೆ ಆ ಹೋರಾಟ ಪ್ರಾರಂಭ ಆದ ನಾಲ್ಕು ವರ್ಷಗಳ ನಂತರ ಅಂದಿನ ಮುಖ್ಯಮಂತ್ರಿಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾರೆ. ಜಾರಿಯಾದ ನಂತರ.
ಮತ್ತು ಇದು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘದ ವತಿಯಿಂದ ತಾರೀಕು ಹನ್ನೆರಡು ಒಂಬತ್ತು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹದ್ ಹಮ್ಮಿಕೊಂಡಿದೆ ಸರ್. ತಮಟೆ ಚಳುವಳಿ ಮೂಲಕ ಪ್ರತಿಭಟನೆಯನ್ನು ನಮ್ಮ ಪೂಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಭೆಯಿಂದ ಡಿ ಸಿ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ, ಜೋರಾಗಿ ಮಾತಾಡಬೇಕಾ ಸರ್, ಪಾದಯಾತ್ರೆಯ ಮೂಲಕ ಪ್ರತಿಭಟನೆ ತಮಟೆ ಚಳುವಳಿ ಮುಟ್ಕೊಂಡು ನಾವು ಮಾನ್ಯ ಡಿ ಸಿ ಮಾನ್ಯ ಡಿ ಸಿ ಅವರ ಮೂಲಕ ಸಿದ್ದ ಮಾನ್ಯ ಸಿ ಸಿ ಎಮ್ ಅವ್ರಿಗೆ ಮನವಿಯನ್ನು ಸಲ್ಲಿಸೋಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಂಡಿದ್ದು ಅಂತ ಅಂತ ಅಂದರೆ, ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ದೇಶದ ಉತ್ ಮಾನ್ಯ ಸುಪ್ರೀಂ ಕೋರ್ಟು ಒಂದು ಜಡ್ಜನ್ ಜಡ್ಜ್ಮೆಂಟನ್ನು ಕೊಡ್ತು ಸರ್. ಸಂವಿಧಾನದ ಪೀಠವಾದಂಥ ಏಳು ಸದಸ್ಯರ ನ್ಯಾಯವಾದಿಗಳ ಒಂದು ಒಂದು ಪೀಠ ಒಂದು ಜಡ್ಜ್ಮೆಂಟನ್ನು ಕೊಡ್ತು. ಏನು ಅಂದರೆ, ಈ ಒಳ ಮೀಸಲಾತಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದನೂ ಒಳ ಮೀಸಲಾತಿಗೆ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ರು. ಈ ಹೋರಾಟ ಮಾಡ್ಕೊಂಡು ಬಂತಂಥ ಸಂದರ್ಭದಲ್ಲಿ ಕೆಲವೊಂದು ಮಾ ಕೊಟ್ಟಿದ್ದ ರಾಜ್ಯಗಳು, ಕೆಲವೊಂದು ರಾಜ್ಯಗಳು ಕೊಟ್ಟಿರಲಿಲ್ಲ. ಈ ಪಂಜಾಬು, ಆಂಧ್ರ ಪ್ರದೇಶ, ತಮಿಳ್ನಾಡು, ಹರಿಯಾಣ, ಕರ್ನಾಟಕ ಇನ್ನೂ ಕೊಟ್ಟಿರಲಿಲ್ಲ. ಹೀಗೆ ಕೊಡ್ತಾಯಿದ್ದು ಯಾರೋ ಒಬ್ಬರು ಬಲಾಢ್ಯರು ಅತಿಯಾದಂಥ ಈ ಸಂಪೂರ್ಣ ಸಿ ಮೀಸಲಾತಿಯನ್ನು ತಿಳಿ ಪಡ್ಕೊಂಡಂಥವ್ರು ಕೊಡದೇ ಇರೋರಿಗೆ ಅವರಿಂದ ಹಂಚ್ಕೊಟ್ರೆ ಅವ್ರಿಗೆ ಬೇಜಾರಾಗ್ತದಲ್ವ, ಅವ್ರಿಗೇನು ಮಾಡಿದ್ರು ಅಂದರೆ ಅವರು ಕೋರ್ಟ್ಗೆ ಹೋದರು, ಅದನ್ನು ತಡೆ ಹಿಡಿದ್ರು. ಆ ತಡೆ ಹಿಡಿದಂಥದ್ದನ್ನು ಏನು ಮಾಡಿದ್ರು ಅಂದ್ರೆ ಆಗಸ್ಟ್ ಒಂದನೇ ತಾರೀಕಲ್ಲಿ ಅದನ್ನು ಸಂವಿಧಾನ ಪೀಠ ಬಿಡುಗಡೆ ಮಾಡ್ತು. ಪ್ರ ಈ ಪರಿಶಿಷ್ಟ ಜಾತಿಯ ನೂರೊಂದು ಜಾತಿಗಳಿಗೂ ಕೂಡ ಜನಸಂಖ್ಯೆಗೆ ಆಧಾರವಾಗಿ ಅವರಿಗೆ ಒಳ ಮೀಸಲಾತಿಯನ್ನು ಕೊಡ್ಬೋದು, ಕೊಡೋಕ್ಕೆ ಎಲ್ಲ ರಾಜ್ಯಗಳಿಗೂ ಹಕ್ಕಿದೆ ಅನ್ನೋ ಮಾತನ್ನು ಅದೇ ಸಂವಿಧಾನದ ಪೀಠ ಹೇಳ್ತು. ಅದರಲ್ಲಿ ಏಳು ಸದಸ್ಯರಲ್ಲಿ ಒಂದು ಸದಸ್ಯರು ಏನು ಮಾಡ್ತು, ಒಳ ಕೆನೆಪದರ ಅನ್ನೋ ಪದನ ಕೂಡ ಅಲ್ಲಿ ಬಳಸಿದ್ರು. ಅದು ಎರಡನೇ ಪ್ರಶ್ನೆ. ಆದರೆ ನಮಗೆ ಸುಮಾರು ನಲವತ್ತರಿಂದ ನಲವತ್ತೆರಡು ದಿನಗಳಾಗಿದೆ. ಆಗಸ್ಟ್ ಒಂದು ಅಂದರೆ ಇವತ್ತು ಹನ್ನೆರಡನೇ ತಾರೀಕು ಅಂದರೆ ನಲವತ್ತೆರಡು ದಿನಗಳಾಗಿದೆ. ಸೊ ಅವತ್ತಿಂದ ಇವತ್ತು ಕಂಟುವೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಸುಪ್ರೀಂ ಕೋರ್ಟ್ ಹೇಳಿದೆ ಆ ಮಾತಿಗೆ ಒಂದಿನಲೂ ಕೂಡ ಮಾಧ್ಯಮನ ಕರೆದ ಕರೆದು ಪ್ರೆಸ್ ಮೀಟು ಕರೆದೂ ಇಲ್ಲ, ಇದ್ರ ಬಗ್ಗೆ ಯಾವುದೇ ಮಾತನ್ನು ಚಕರನೂ ಕೂಡ ಎತ್ತಿಲ್ಲ, ಅಥವಾ ನಾನು ಕ್ಯಾಬಿನೆಟ್ಗೆ ಇಟ್ಕೊಂಡು ಇದನ್ನು ತೀರ್ಮಾನ ಮಾಡ್ತೀನಿ ಅಂತಲೂ ಕೂಡ ಅವ್ರು ಹೇಳಿಲ್ಲ. ಹೇಳಿದಾರಾ ಸರ್? ಹೇಳಿಲ್ಲ. ಸೊ ಅವರಿನ್ನೂ ಮೌನವಾಗೇ ಇದ್ದಾರೆ. ಯಾಕೆ? ಸೊ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರು ಕಾಂಗ್ರೆಸ್ನವರು ಚುನಾವಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ದೇಶದಲ್ಲಿ ಚುನಾವಣೆ, ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೀತು. ಆ ಚು ತನ್ನ ಪ್ರಣಾಳಿಕೆಯಲ್ಲಿ ಹಾಕೊಂಡಿದ್ರು. ಏನಂತ ಹಾಕೊಂಡಿದ್ರು? ನಾವು ನಮ್ಮ ಸರ್ಕಾರ ಏನಾರೆ ಅಧಿಕಾರಕ್ಕೆ ಬಂದರೆ, ಈ ಸರಿ ಅಧಿಕಾರಕ್ಕೆ ಬಂದರೆ ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಸಚಿವ ಸಂಪುಟದಲ್ಲೇ ನಾವು ಒಳ ಮೀಸಲಾತಿಗೆ ಸಚಿವ ಸಂಪುಟ ಕರೆದು ಒಳ ಮೀಸಲಾತಿಯನ್ನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ಸೊ ಹಿಂದೆ ರಾಜ್ಯ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವರು ವಿರೋಧ ಪಕ್ಷ ನಾಯಕರಾಗಿದ್ದರು. ಆ ಸಂದರ್ಭದಲ್ಲಿ ಒಳ ಮೀಸಲಾತಿಗೆ ನೀವು ಒಳ ಮೀಸಲಾತಿ ಮಾಡ್ಬೇಕಾದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಒಳ ಮೀಸಲಾತಿ ಕೊಡಿ ಅಂತ ಇವರೇ ಕೂಡ ಅಲ್ಲಿ ಸದನದಲ್ಲಿ ಮಾತಾಡಿದರು. ಮಾತಾಡಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳು, ಅದನ್ನು ನಡೆಸ್ಕೊತಾ ಇದ್ದಾರಾ?
ಅದರಿಂದ ಏನಿದೆ ಅಂತ ನಿಮ್ಮ ಪ್ರಕಾರ?
ಹಾಂ, ಅದ್ರ ಹಿಂದೆ ಏನಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ನಮಗೇನಿದೆ, ಯಾರ ಕಾಣದ ಕೈಗಳಿದೆಯೋ ಅಥವಾ ಇಲ್ವೋ ಅದು ನಮಗೆ ಗೊತ್ತಿಲ್ಲ.
ಸರ್, ಅದನ್ನು ಕಂಟಿನ್ಯೂ
ಅಲ್ಲ, ನೀವೇ
ಅಥವಾ
ಮಾಡಲಾ ಸರ್?
ಹೇಳ್ದಂಗೆ ಬಲಾಢ್ಯರ ಒಂದು ಏನಾರ ಪ್ರಭಾವ ಇದೆಯಾ ಅಂತ ಅನ್ಸುತ್ತಾ ನಿಮ್ಗೇನಾದ್ರು?
ಒಂದು ಲೈನ್ ಒಂದು ಕಂಟಿನ್ಯೂ ಮಾಡಲಾ ಸರ್ ಅದು?
ನಮಗೆ ಅನ್ನಿಸ್ತಾ ಇಲ್ದೆಯೋ ಅನ್ನಿಸ್ತಾ ಅಂತದನ್ನಕ್ಕೂ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಸರ್, ಒಂದು ಮಾತು ಅಲ್ಲಿ ಸೇರ್ಪಡೆ ಮಾಡ್ತೀನಿ ಸರ್, ಅದು ಅದಕ್ಕೆ ಆ ಪಾಯಿಂಟ್ಗೆ. ಅವ್ರು ಮಾತಾಡ್ಬಿಡ್ಲಿ, ಆಮೇಲೆ ಮಾತಾಡೋದು.
ಸೊ ಹಾಗಾಗಿ ಇವ್ರಿಗೆ ಈ ಒಳ ಮೀಸಲಾತಿ ಕೊಡೋಕ್ಕೆ ಮನಸ್ಸಿಲ್ವಾ, ಅಥವಾ ಇವ್ರಿಗೆ ಮನಸ್ಸಿದೆಯೋ, ಅಥವಾ ಬೇರೆ ಬೇರೆ ಕಾಣದ ಕೈಗಳನ್ನ ತ ಅಲ್ಲಿಗೆ ಕೈ ಹಾಕಿದೆಯೋ ಅದನ್ನು ಕೂಡ ಸರ್ ಈಗ ನಾವೇನು ಮಾಡಬೇಕು ಅಂದರೆ, ಏನಾರೇ ಈಗ ಈಗ ರಾಜ್ಯದಾದಂಥ ಇದು ಒಂದೇ ಜಿಲ್ಲೆಯಲ್ಲಿ ಏನು ತಮಟೆ ಚಳುವಳಿ ನಡೆದಿಲ್ಲ.
ಅಲ್ಲ, ಈಗ ನೀವೇನು ಮಾಡ್ಬೇಕು ನೀವೇನು ಮಾಡಬೇಕು ಸರ್ ಈಗ?
ಸೊ ಇದೊಂದೇ ಸಂಘಟನೆಯೂ ಕೂಡ ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾಯಿಲ್ಲ. ಎಲ್ಲ ಹಲವಾರು ಸಂಘಟನೆಗಳು ಕೂಡ ಇವತ್ತು ಕಂಡು ಇಲ್ಲಿವರೆಗೆ ಒಳ ಮೀಸಲಾತಿ ಕೊಡಬೇಕು ಅಂದ್ಬಿಟ್ಟು ರಾಜ್ಯದಲ್ಲಿ ಹೋರಾಟ ಮಾಡ್ತವೆ. ಇನ್ನು ನಮ್ಮ ಸಂಘಟನೆ ಏನಾಗಿದೆ ಅಂದರೆ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಕೃಷ್ಣಪ್ಪ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸ್ಥಾಪಿತ ಸಂಘ ಮೂವತ್ತೊಂದು ಜಿಲ್ಲೆಯಲ್ಲೂ ಇವತ್ತು ಏಕಕಾಲದಲ್ಲಿ ಇವತ್ತೊಂದೇ ದಿನ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ನಾವು ನೀವು ಮಾಡಲೇಬೇಕು, ಒಳ ಮೀಸಲಾತಿಯನ್ನು ಮಾಡಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ತಮಟೆ ಚಳುವಳಿಯನ್ನು ಮಾಡಿದ್ದೀವಿ ಸರ್.
ಗಡುವು ಏನೋ ಕೊಟ್ಟಿದ್ದೀರಾ?
ಗಡುವು ಕೊಟ್ಟಿದ್ದೀವಿ ಸರ್. ಏನಾರೆ ನೀವು ಮಾಡಲಿಲ್ಲ ಅಂದರೆ ಎಲ್ಲ ಅಂದರೆ ಇನ್ನೊಂದು ಒಂದು ಹತ್ತು ದಿವಸ ಟೈಮ್ ತಗೊಳ್ಳಿ ಸರ್ ಅವರು.
ಎಲ್ಲಿ ತನಕ, ಯಾವಾಗ?
ಇನ್ನೊಂದು ಹತ್ತು ದಿವಸ ಟೈಮ್ ತಗೊಳ್ಳಿ. ಆ ಹತ್ತು ದಿವಸದೊಳಗಡೆ ಕ್ಯಾಬಿನೆಟ್ ಕರೆದಿ ಕ್ಯಾಬಿನೆಟ್ ಕರೆದು ಅವರು ಒಳ ಮೀಸಲಾತಿ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಅವ್ರು ಕೊಡಲಿಲ್ಲ ಅಂದರೆ ನೆಕ್ಸ್ಟು ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೋತೀವಿ ಅನ್ನೋ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮುಖಾಂತರ ತಿಳಿಸಕ್ಕೆ ಮಾ ಆಗ್ರಹ ಪಡಿಸ್ತೀನಿ ಸರ್. ನಾನು ಚುನಾಯಿತ ಪ್ರತಿನಿಧಿಗಳು ಮಾತನ್ನೇ ಆಡ್ತಾ ಇಲ್ಲ ಸರ್ ಒಬ್ಬರುವೆ, ಅದನ್ನು ಹೇಳಂಗೆ ಇಲ್ಲ ಸರ್.
ನಿಮ್ಮ ಸಮುದಾಯ
ನಾವು
ಯಾಕೆ ಅವ್ರಿಗೆ ಬೇಡ ಅಂತ
ಬೇಕೋ ಬೇಡವೋ, ಯಾಕೆ ಕೆನಪದರ ಅಂತ ಒಂದು ಪದ ಬಳದ್ರಲ್ಲ ಸರ್, ಅವ್ರನ್ನ ಯಾವುದೋ ಕಾಣದ ಕೈ ಕಟ್ಟಾಕಿದೆಯೋ ಕಟ್ಟಾಕಿಲ್ವೋ ಅದು ನಮಗೆ ಗೊತ್ತಿಲ್ಲ ಸರ್. ಅವ್ರು ಯಾರು ಒಬ್ಬರಾರು ಈ ಹೋರಾಟಕ್ಕೆ ಯಾರು ಬೆಂಬಲನೂ ಕೊಡ್ತಾ ಇಲ್ಲ. ನನಗೆ ಗೊತ್ತಿದ್ದಂಗೆ ಈ ಸಮುದಾಯದಲ್ಲಂಥ ಪ್ರಯ ಭಯನೋ ಅಥವಾ ಭಯ ಪಡಿಸಿದಾರೋ ಇವ್ರಿಗೆ ಭಯ ಪಟ್ಟಿದಾರೋ ನಮಗೆ ಗೊತ್ತಿಲ್ಲ ಅದು
ಭಯನಾ ಅಥವಾ ನಮ್ಮಿಂದ ವಂಚಿತರಾಗ್ಬಿಡ್ತೀವಿ ನಾವು ಅಂತ ಏನಾದ್ರು
ಅಂತ ಅದು ಗೊತ್ತಾಗ್ತಾ ಇಲ್ಲ. ಆದರೆ ಅವ್ರು ಏನು ಹೇಳ್ತಾವ್ರೆ, ಅವ್ರಿಗೆ ಅವ್ರವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಇದ್ದಾರೋ ಅನ್ನೋದು ನಮಗೆ ಗೊತ್ತಿಲ್ಲ.
ಅಂತ ವಿರೋಧವಾಗಿದೆ.
ಇಲ್ಲಿ ಸಾಮಾನ್ಯ ಜನಗಳಿಗೆ ಮಾತ್ರ ಇದ್ರ ಬಗ್ಗೆ ಕಾಳಜಿ ಇರೋದು. ಅವ್ರಿಗೆ ಯಾಕೆ ಅಂದರೆ ಕೆನಪದರ ಅಂತ ಒಂದು ಪದ ಬಳಸೋದಲ್ಲ ನೋಡಿ, ಏನು ನಮಗೇನು ತೊಂದರೆ ಆಯ್ತದೋ, ಅದರಿಂದ ಬಂದ್ರಿಂದ ನನಗೇನು ತೊಂದರೆ ಆದದೋ, ಈ ಹೆಂಗೋ ಈಗ ಹಂಗೋ ಇರಲೋ, ಇವೆಲ್ಲ ಇರ್ತವೆ ಅವ್ರಿಗೂ ಮನಸ್ಸಲ್ಲಲ್ವ ಸರ್.
ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಉಗ್ರಪ್ಪ ಅಂತ, ಜಿಲ್ಲಾ ಸಂಚಾಲಕ ಸರ್, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕ, ಕೃಷ್ಣಪ್ಪ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸರ್. ನಮ್ಮ ರಾಜ್ಯ
ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರ್ತಕ್ಕಂತಹ ಕೆಲವು ಸಮುದಾಯದ ಜೊತೆಗೆ ಅನ್ಯ ಸಮುದಾಯದ ನಮ್ಮ ಸಹೋದರ ಸಮುದಾಯಗಳೇನಿವೆ, ನಮ್ಮ
ನಮ್ಮ ಸಮುದಾಯ ಅಂತೇಳಿ
ಇಲ್ಲ ಇಲ್ಲ ಇಲ್ಲ, ಸಹೋದರ ಸಮುದಾಯ
ಸಮುದಾಯ ಮತ್ತು ಸಹೋದರ ಸಮುದಾಯಗಳಲ್ಲಿರ್ತಕ್ಕಂತಹ ಕೆಲವು ಒಳ ಮೀಸಲಾತಿಯ ಬಗ್ಗೆ ಇರ್ತಕ್ಕಂತಹ ಏನು ಒಂದು ಆತ್ಮ ವಿಮರ್ಶೆ ಏನಿದೆ, ಅತೃಪ್ತ ಆತ್ಮ ಅಂತ ಕರೀತಾರೆ ಕೆಲವರು, ಅವು ಕೆಲವು ಆತ್ಮಗಳನ್ನು. ಈ ಒಳ ಮೀಸಲಾತಿ ಬಂದರೆ ಎಲ್ಲ ಅವಕಾಶಗಳು
ಅವ್ರ ಹೆಸರುಗಳು ಹೇಳ್ಬೋದಾ?
ಇಲ್ಲ.
ಅವ್ರ ಹೆಸರುಗಳು ಹೇಳ್ಬೋದಾ?
ಇಲ್ಲ ಇಲ್ಲ ಅತೃಪ್ತ ಆತ್ಮಗಳು ಅಂತ ಕರಿಬೇಕು ಸರ್ ಅವ್ರನ್ನ, ಅತ್ ಅತೃಪ್ತ ಆತ್ಮಗಳು ಅಂತೇಳಿ ಸಮುದಾಯ ಸಚಿವ ಸಂಪುಟದಲ್ಲಿರ್ತಕ್ಕಂತಹ ಕೆಲವು ಸಚಿವರು, ಶಾಸಕರು, ಸರ್ಕಾರದ ಪ್ರತಿನಿಧಿಗಳು, ಕೆಲವರು ಅತೃಪ್ತ ಆತ್ಮಗಳಿದ್ದಾರೆ ಅಲ್ಲಿ.
ಏನು ಹತ್ರ ಯಾರು ವಿರೋಧಿಸಿದ್ರು ಅವರು ಸರ್, ಈ ಹಿಂದೆ ವಿರೋಧಿಸಿದ್ರಲ್ಲ.
ಅವರು ಇಲ್ಲಿ ಅಡ್ಗೋಡೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ ನಾವು.
ತಮ್ಮ ಹೆಸರು?
ರವಿಕುಮಾರ್ ಅಂತೇಳಿ ಸರ್.
ಈಗ ಇರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ರಾಜಕಾರಣಿಗಳು ಏನು ದಲಿತ ಸಮುದಾಯದವ್ರು ಎಲ್ಲರೂ ಹೇಳ್ತಾ ಇರೋದೇನು ಅಂದರೆ ಕೆನೆ ಪದರ ಕೆನೆ ಪದರ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಕೆನೆ ಪದರ ಅನ್ನೋ ವಿಚಾರ ಸುಪ್ರೀಂ ಕೋರ್ಟ್ನ ಸಂವಿಧಾನಿಕ ಪೀಠದಲ್ಲಿ ಗೌಹಾಟಿಯ ಅಂತೇಳಿ ಒಬ್ಬರು ಜಡ್ಜ್ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ಅವರು ಕೂಡ ದಲಿತ ಸಮುದಾಯಕ್ಕೆ ಸೇರಿದವರು. ಜಡ್ಜ್ ಏನು ಹೇಳ್ತಾರೆ ನೋಡಿ, I A S officer ಆಗಿರ್ತಾನೆ, ಆತನಿಗೆ I A S officer ಆಗಿರೋನ್ಗೆ ಅವ್ನ ಮಗನಿಗೆ ಹುದ್ದೆ ಕೊಡಬೇಕು ಅಂತೇನಿಲ್ಲ, ಅದ್ರ ಬಗ್ಗೆ ಏನಾದರೂ ಪರಾಮರ್ಶೆ ಮಾಡಲಿಕ್ಕೆ ಸಾಧ್ಯವಿದೆಯಾ ನೋಡಿ ಅಂತ ಹೇಳ್ತಾರೆ ಅಷ್ಟೇ. ಅದೆಲ್ಲವನ್ನು ಕೌಂಟ್ ಮಾಡ್ದಂಥ ಸಂತ ಕೌಂಟ್ ಮಾಡಿ ಲಾಸ್ಟಲ್ಲಿ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಚೀಫ್ ಜಸ್ಟಿಸ್ ಹೇಳ್ತಾರೆ, ಅವೆಲ್ಲವನ್ನು ಬದಿಗೊಟ್ಟಿ ಅದನ್ನು ಮಾಡಬೇಕು, ಕೆನೆಪದರನ ಜಾರಿ ಮಾಡಬೇಕು ಅಂತಲೂ ಹೇಳಲ್ಲ, ಕೆನೆಪದರ ವಿಚಾರನ ಏನೂ ಹೇಳಲ್ಲ.
ಇದು ಕ್ರಮಬದ್ಧವಾಗಿದೆ. ಪರಿಶಿಷ್ಟರ ನೂರು ಒಂದು ಜಾತಿಗಳಲ್ಲಿ ಅರಿದು ಹಂಚು ತಿನ್ನುವುದು ಸೂಕ್ತವಾಗಿದೆ. ಆಯಾ ರಾಜ್ಯಗಳಿಗೆ ವಿಶೇಷ ಅಧಿಕಾರ ಅವರೇ ಮಾಡ್ಬೋದು. ತ್ರೀ ಪಾರ್ಟಿ ಒನ್ನು ಬೇಕಾಗಿಲ್ಲ, ಶೆಡ್ಯೂಲ್ ನೈನು ಬೇಕಾಗಿಲ್ಲ, ಹಿಂದಿನಿಂದನೇ ಜಾರಿ ಮಾಡ್ಕೋಬೋದು ಆಯಾ ರಾಜ್ಯ ಸರ್ಕಾರ ಅಂತ ಹೇಳುತ್ತೆ. ಕೆನೆಪದರ ಅನ್ನುವಂಥ ಒಂದು ಎನ್ನ ಗುಮ್ಮನ ಯಾಕೆ ತೋರಿಸ್ತಾ ಇದ್ದಾರೆ ಅಂದರೆ, ಹಿಂದೆ ಒಳ ಮೀಸಲಾತಿ ವಿರೋಧಿಸಿದ್ದಂಥ ಸಂಪೂರ್ಣ ಮಹಾಶಯರುಗಳು, ಈ ದೇಶದ ಈ ರಾಜ್ಯದ ದಲಿತರನ್ನ ಮಂಕ್ ಮಾಡಿದವರು, ದಲಿತ ಚಳುವಳಿಯನ್ನು ಒಡೆದಾಕ್ದಂಥ ಮಹಾನ್ ಭಾವರುಗಳು ಕೆನೆಪದರ ಹೆಸರು ಹೇಳ್ತಾ ಇದ್ದಾರೆ. ಬಿಟ್ಟರೆ ಕೆನೆಪದರ ಸುಪ್ರೀಂ ಕೋರ್ಟ್ ಆರ್ಡ್ರಲ್ಲಿಲ್ಲ, ಎಲ್ಲೂ ಇಲ್ಲ. ಚಂದ್ರಚೂಡ್, ನ್ಯಾಯಮೂರ್ತಿ ಚಂದ್ರಚೂಡ್ ಅವರ ಜಸ್ಟ್ ಇದು ಜಡ್ಜ್ಮೆಂಟಲ್ಲೂ ಕೂಡ ಇಲ್ಲ ಸರ್.
ಮಹನೀಯರು ಯಾರು ಅಂತ?
ಯಾರು ಅಂದರೆ ಹಿಂದೆ ವಿರೋಧ ಮಾಡಿದ್ದವರು ಮಾಡಲೇಬಾರ್ದು ಅಂತಿದ್ರಲ್ಲ, ಓಲ್ ಆ್ಯಂಡ್ ಸೋ ಏನಿದ್ರು ಬಿಲಾಂಗ್ ಟು. ಈಗ ಒಳ ಮೀಸಲಾತಿ ಕೇಳ್ತಾ ಇರೋದು ಸೆವೆಂಟಿ ಪರ್ಸೆಂಟ್ ಜನಗಳು ಒಳ ಮೀಸಲಾತಿ ಕೇಳ್ತಿದ್ದೀವಿ. ಪೌರ ಕಾರ್ಮಿಕರು ಇರ್ಬೋದು, ಈ ದೇಶದಲ್ಲಿ ಸ್ವಚ್ಛ ಮಾಡೋರು ಪೌರ ಕಾರ್ಮಿಕರು ಬಿಲಾಂಗ್ ಟು ಲೆಫ್ಟ್ ಇದ್ದಾರೆ ಅವರು, ಅವ್ರಿಗೆ ಆರು ಪರ್ಸೆಂಟ್ ಕೊಡಿ ಅಂತ ಹೇಳ್ತಾವ್ರೆ. ಪೌರ ಮಕ್ ಪೌರ ಕಾರ್ಮಿಕರ ಮಕ್ಳುಗಳು ಯಾರಾದರೂ ಕೂಡ ಇವತ್ತು double degree K S officer ಆಗಿರೋರು ನೋಡ್ತೀರಾ, ಅವ್ರು ಈ ದೇಶ ಸ್ವಚ್ಛ ಮಾಡ್ತಾರೆ, ಅವ್ರಿಗೆ ಮೀಸಲಾತಿ ಕೊಡಬಾರ್ವಾ? ಮತ್ತು ಈ ಬ ದಕ್ಕಲಿಗರು ಅಂತಿದ್ದಾರೆ ಸರ್, ತುಮಕೂರು ಭಾಗದಲ್ಲಿದ್ದಾರೆ. ದಕ್ಕಲಿಗರು ಅಂದರೆ ಎಷ್ಟಿದ್ದಾರೆ ಅಂದರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಜನ ಬರ್ತಾರೆ. ಅವರಲ್ಲಿ ಡಿಗ್ರಿ ಮಾಡಿರೋನು ಕೂಡ ಇನ್ನೂ ಇಲ್ಲ ಸೆನ್ಸಸ್ಸಲ್ಲಿ. ಇವ್ರಿಗೆಲ್ಲ ಒಂದು ಪರ್ಸೆಂಟ್ ಕೊಡಬೇಕು ಅಂದರೆ ಹಂಚ್ಕೊಂಡು ತಿನ್ನುವಂಥ ಭಾವನೆ ಇರೋದು. ಈ ಹಿಂದೆ ನಾವು ದೇಶ ನಾವು ಒಡೆದು ಒಡೆದೋಗ್ತೀವಿ ಒಡೆದೋಗ್ತೀವಿ ಅಂತ ಹೇಳೋದೇನು ಅಂದರೆ ದಲಿತರನ್ನ ಹಾಗೆ ಇಟ್ಟಿರಬೇಕು ಅಂತ ಒಂದು ಹುನ್ನಾರ ಇದೆ ಅವ್ರದ್ದು ಸರ್. ಇದು ನಾನು ಪುಟ್ಟರಾಜು ಅಂತೇಳಿ, ನಾನು ಮಂಡ್ಯ ಜಿಲ್ಲೆ ಪುಟ್ಟರಾಜು ಅಂತೇಳಿ.
ನೂರ ಒಂದು ಉಪಜಾತಿಗಳಿದ್ದಾವೆ. ಅದೇ ಜಾತಿನಲ್ಲಿ ನಮ್ಮದು ಒಂದು ಎಡಗೈ ಸಮಾಜ ಅಂತ ಇದೆ. ಹೇಗೆ ಅವರು ninety percent ninety two percent ಅವರು ಪರ್ಸೆಂಟೇಜ್ ತಗೋತಾ ಇದ್ದಾರೆ. ಸೊ ನಮ್ಮ ಹುಡುಗರು ನಾವುಗಳೇನಿದ್ದೀವಿ, ನಾವು ninety two ninety five ninety three ninety eight ಇದೇ ಥರ ಪರ್ಸೆಂಟೇಜಲ್ಲಿ ತಗೋತಾ ಇದ್ದೀವಿ. ಅವ್ರೂ ಎಜುಕೇಷನಲ್ಲಿ ಮುಂದೆ ಇದ್ದರೆ ಅವ್ರೂ ಒಳ್ಳೆಯ ಅಧಿ ಅಧಿಕಾರಿಗಳು ತಗೊಳ್ಳಿ. ಬಟ್ ನಮ್ಮ ಹುಡುಗರುಗಳು ಏನು ಮಾಡ್ತಾಯಿದ್ದಾರೆ, ನಮ್ಮ ಹುಡುಗರನ್ನು ಚೆನ್ನಾಗಿ ಓದಿದ್ದಾರೆ, ಬಟ್ ಅವ್ರಿಗೆ ಕೆಲಸಗಳೇ ಸಿಗ್ತಾಯಿಲ್ಲ, ಯಾವುದೇ ಹಾಸ್ಟೆಲ್ನಲ್ಲಿ ಉದ್ಯೋಗಗಳು ಸಿಗ್ತಾಯಿಲ್ಲ. ಎಲ್ಲರೂ ninety two ninety five percent ಇದು ತಗೊಂಡು ಪರ್ಸೆಂಟೇಜ್ ತಗೊಂಡು ಇವತ್ತು ಕೂಲಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ನಾವು ಹುಡುಗರುಗಳು ನಾವೆಲ್ಲ ಹೋಗೋಣ? ನಮಗೂ ಒಂದು ರಿಸರ್ವೇಷನ್, ನಮಗೂ ಒಂದು ಪರ್ಸೆಂಟೇಜ್ ಅಂತ ಕೊಟ್ಟಾಗ ಅವ್ರು ತಿನ್ನೋ ಊಟದಲ್ಲಿ ನಾವು ತಿಂತೀವಿ. ಹಂಗನ್ಬಿಟ್ಟು ಅವ್ರ ಊಟನೇ ಪೂರ್ತಿ ನಾವು ಕಿತ್ಕೊಬಿಡ್ತೀವಿ ಅಂತ ಏನು ಹೇಳ್ತಾ ಇಲ್ವಲ್ಲ. ಅದೇ ವಿಷಯವಾಗಿ ನಮಗೂ ಕೊಡಿ, ನೀವೂ ತಿನ್ನಿ, ನಮಗೂ ತಿನ್ನೋಕೆ ಬಿಡಿ. ಒಂದು ತಟ್ಟೆಗೆ ಊಟ ಹಾಕಿದ್ದಾರೆ, ನಾವು ನೀವು ಒಬ್ಬರೇ ಕಿತ್ಕೊಂಡು ತಿನ್ಕೊಬಿಡಿ, ನಮಗೆ ಬಿಟ್ಬಿಡಿ, ನಮಗೆ ಬೇಡ ಅಂತಲ್ಲ, ನಾವು ತಿನ್ನೋಣ, ನೀವು ತಿನ್ನಿ. ಈಗ ನೀವು ನೈಂಟಿ ಪರ್ಸೆಂಟ್ ತಗೊಂಡಿದ್ದೀರಾ, ಕೆ ಎಸ್ I S ಒಳ್ಳೆ ಹುದ್ದೆಗಳು ತಗೊಂಡಿದ್ದೀರಾ. ನಮ್ಮ ನಮ್ಮ ಹುಡುಗರು ತುಂಬ ಒಳ್ಳೆ ಎಜುಕೇಷನ್ ಮಾಡಿದ್ದಾರೆ, ಇವತ್ತು ಕೂಲಿ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ನಾವು ಗೆದ್ರೆ ನಾವು ಮನುಷ್ಯರಲ್ವಾ? ನಮಗೆ ಉದ್ಯೋಗ ಬೇಡವಾ? ನಮಗೆ ರಾಜಕೀಯವಾಗಿ ನಮಗೆ ಅಧಿಕ ಸ್ಥಾನಮಾನ ಬೇಡವಾ ಸರ್? ನಮಗೂ ಮಾಡಿಕೊಡಿ, ಆ ಥರ ಇದೆ ಅಲ್ವಾ? ಈಗ ಅಂಬೇಡ್ಕರ್ ಬರೆದಿರೋಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನಕ್ಕೂ ಸಮಾನ ಬಾಳುವಂತ ಇದ್ದೇ ಇದೆ. ಅದರಲ್ಲಿ ನಮಗೂ ಮಾಡೋಕೆ ಬಿಡಿ, ನಮಗೂ ಬದ್ಕಕ್ಕೆ ಬಿಡಿ, ನಮಗೂ ಒಂದು ಅವಕಾಶ ಕೊಡಿ. ನೀವು ಬದುಕಿ ನಮಗೂ ಕೊಡಿ. ನೀವೇ ಎಲ್ಲ ತಗೊಂಬಿಟ್ರೆ ನಾವೇನು ಮಾಡೋಕ್ಕಾಗುತ್ತೆ? ಇವತ್ತು ನಮ್ಮಲ್ಲೇ ಇರೋ ಹುಡುಗರುಗಳು ಎಲ್ಲರೂ ತುಂಬ ಓದಿದ್ದಾರೆ, ಎಲ್ಲ ಕಡೆ ಇದು ಮಾಡಿದ್ದಾರೆ, ಬಟ್ ಎಲ್ಲ ಇದೆ ವೆಯ್ಟ್ ಮಾಡ್ತಿದ್ದಾರೆ. ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ ಸರ್. ನಾನು ಎಜುಕೇಟೆಡ್ ಮಾಡಿದ್ದೀನಿ, ಬಟ್ ನನಗೆ ಉದ್ಯೋಗನೇ ಇಲ್ಲ. ನಾವು ಏನೋ ಇದೊಂದು ಮೀಸಲಾತಿಯಲ್ಲಿ ನಮಗೊಂದು ಅವಕಾಶ ಕೊಟ್ಟರೆ ನಾವು ಮಾಡ್ತೀವಿ, ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಹಾಗಂತ.